ಮಾನಪ್ಪಾಡಿ ವರದಿನ ಯಾಕೆ ಇಂಪ್ಲಿಮೆಂಟ್ ಮಾಡಕ್ ಬಂದಿಲ್ಲ?
ಮಾಣಪ್ಪಾಡಿ ವರದಿಯನ್ನು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಅದನ್ನು ಸದನದ ಮುಂದಿಡಬೇಕಿತ್ತು. ಆದರೆ ಇನ್ನು ಮುಂದಾದ್ರೂ ಮುಂದಿಡಲಿ ಅಂತೇಳಿ ಹೇಳ್ಬಿಟ್ಟು ನಾನು ಕೇಳ್ಕೊಳ್ಳಿ.
ಅಲ್ಲ ಅವ್ರ ಅಲ್ಲ ಸರ್, ನಿಮ್ಗೆ ಅಧಿಕಾರ ಇದ್ದ ಸಂದರ್ಭದಲ್ಲಿ ನೀವೇ ಅದು ಮಾಡ್ಬೋದಾಗಿತ್ತು
ಈಗ Pratap ಸಿಂಹನಿಗೆ ಅಧಿಕಾರ ಇದ್ದಾಗ ಅವನು ಏನೇನು ಮಾಡಬೇಕು ಮೈಸೂರು ಕೊಡಗು ಜನಕ್ಕೆ ಗೊತ್ತು, ಮಾಡಿದ್ದಾನೆ. ನಾನು ಕೂಡ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿದ್ದೀನಿ. ಕೆಲವೊಂದು ಸರಿ ವಿಳಂಬ ಆಗಿರುತ್ತದೆ, ಕೆಲವೊಂದು ಸರಿ ಅಚಾತುರ್ಯಗಳಾಗಿರ್ತವೆ. ಹಾಗಂತ ಹಿಂದೆ ತಪ್ಪಾಗೋಗ್ಬಿಟ್ಟಿದೆ, ಇನ್ನು ಮುಂದೆ ಸರಿ ಮಾಡಲೇಬಾರ್ದು ಅಂತೇನಿಲ್ಲ. ಅದಕ್ಕೀಗ ಸರಿ ಮಾಡಿ ಅಂತ ನಾವು ಹೋರಾಟವನ್ನು ತೆಗೆದುಕೊಂಡಿದ್ದೀವಿ. ನಮ್ಮ ಸರ್ಕಾರ ಖಂಡಿತ ಇನ್ನು ನೆಕ್ಸ್ಟ್ ಎಲೆಕ್ಷನ್ ಆದ ನಂತರ ಬರುತ್ತೆ. ಬಂದಾದಮೇಲೆ ಖುದ್ದಾಗಿ ನಾನೇ ಮುಂದೆ ನಿಂತ್ಕೊಂಡು ಹೋರಾಟ ಮಾಡಿಯಾದರೂ ಅದನ್ನು ಟೇಬಲ್ ಮಾಡಿಸ್ತೀನಿ.
ಸರ್. ಈಗ ಅಧಿ ಅಧಿಕೃತ ವಿರೋಧ ಪಕ್ಷ ನಿಮ್ಮಲ್ಲೇ ಯತ್ನಾಳ್ದ ಒಂದು ಗುಂಪು, Vijayendra ಅವ್ರ ಗುಂಪು, ಈ ರೀತಿ ಗುಂಪಲ್ಲಿ ಹೋರಾಟ ಮಾಡೋದ್ರೆ
ನಿಮ್ಮ ಹೆಸರು ಸಹ ಕೈ ಬಿಟ್ಟಿದಾರಲ್ಲ ಸರ್, ನಿಮ್ಮ
ಈಗ ಒಂದು
ನೀವು ಹೇಗೆ
ಹೆಸರು ಇಲ್ಲ ಸರ್ ಅಲ್ಲಿ.
ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಯೂನಿಟಿ, ನಿಮ್ಮಲ್ಲೇ ಯೂನಿಟಿ ಇಲ್ಲ. ಈಗ ನೀವು ಯಾವ ಯತ್ನಾಳ್ ಗುಂಪು, Vijayendra ಗುಂಪ ಗೊತ್ತಾಯ್ತಲ್ಲ ಅಂತ
ನಾನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ನಾನು. ಹಾಗಾಗಿ ಅಧಿಕಾರ ಇರಲಿ ಇಲ್ದಲೇ ಇರಲಿ, ಮೈಸೂರು ಕೊಡಗು ಈ ಭಾಗದ ಜನರ ಸೇವೆಯನ್ನು ಮಾಡುವಂಥದ್ದು ನನ್ನ ಕರ್ತವ್ಯ ಆಗಿದೆ. ಹಾಗಾಗಿ ನಮ್ಮ ಭಾಗದಲ್ಲಿ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ನಾನ್ನೂರ ನಲವತ್ತ್ಮೂರು ಎಕರೆ, ಚಾಮರಾಜನಗರ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೈದು ಎಕರೆ ಸರ್ಕಾರಿ ಭೂಮಿಯನ್ನು ಹೊಡೆಯೋ ಕೆಲಸವನ್ನು Siddaramaiah ಸಾಹೇಬರ ಸರ್ಕಾರದಲ್ಲಿ ಮಾಡ್ತಾಯಿದ್ದಾರೆ, ಒಫರ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಡಲಿಕ್ಕೆ, ಮಾಧ್ಯಮಗಳ ಮುಖಾಂತರವಾಗಿ ಧ್ವನಿ ಎತ್ತೋದಕ್ಕೆ, ನಿಮ್ಮ ಸಹಾಯ ಕೋರಲಿಕ್ಕೆ ಇಲ್ಲಿ ಬಂದಿದ್ದೀನಿ. ನಾಳೆ ಪತ್ರಿಕಾಗೋಷ್ಠಿ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಪತ್ರಿಕಾಗೋಷ್ಠಿ ಆಗುತ್ತೆ. ನಾಡಿದ್ದು ಪಕ್ಷದ ವತಿಯಿಂದಲೇ ಎಲ್ಲ ಕಡೆ ಹೋರಾಟ ಆಗುತ್ತೆ. ಅದು Pratapsimha ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ ಇದು ಬಿ ಜೆ ಪಿ ವಿಚಾರನೇ ಆಗಿರುತ್ತೆ. ಇದು ಬಿ ಜೆ ಪಿನೇ. ನಾ Pratap ಸಿಂಹನ್ಗೆ ಬಿ ಜೆ ಪಿಯ ಹೊರತಾದಂಥ ಇಂಡಿವಿಜುವಾಲಿಟಿ ಏನಿಲ್ಲ. ಮನೆಯಲ್ಲಿ ನನ್ನ ಹೆಂಡತಿ ಗಂಡ, ನನ್ನ ಮಗಳಿಗೆ ಅಪ್ಪ.
ನಾಳೆ ಅದೇ ವೇದಿಕೆಯಲ್ಲಿ ಪ್ರಶ್ನೆ ಮಾಡ್ಬೋದು.
ಆದ್ರೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಆದರೆ ಮನೆಯಿಂದ ಆಚೆ ಬ ಕಾಲಿಟ್ಟು ಕೂಡಲೇ ನಾನೊಬ್ಬ ಬಿ ಜೆ ಪಿ ಕಾರ್ಯಕರ್ತ. ಅದು Vijayendra ಅವ್ರು ಇರ್ಬೋದು, ಯತ್ನಾಳ್ರು ಇರ್ಬೋದು, Pratapsimha ಇರ್ಬೋದು, ಮೈವಿ ರವಿಶಂಕರ್ ಅವ್ರು ಇರ್ಬೋದು, ಯೋಗಾನಂದ್ ಅವ್ರು ಇರ್ಬೋದು, ಅಲ್ಲಿ ದೇವನೂರು ಪ್ರತಾಪ್ ಇದ್ದಾರೆ, ಪ್ರಭಾಕರ್ ಇದ್ದಾರೆ, ಇಲ್ಲಿ ಉಮೇಶ್ ಇದ್ದಾರೆ, ನಾವೆಲ್ಲರೂ ನಮಗೆ ಗೋಪಿ ಇದ್ದಾರೆ, ನಾವೆಲ್ಲ ಅಲ್ಟಿಮೇಟ್ಲಿ ಬಿ ಜೆ ಪಿ ಕಾರ್ಯಕರ್ತರು. ನಮ್ಮ ಹತ್ರನೂ ಒಂದು ಮಾಹಿತಿ ಇದ್ದಾರೆ, ಅಣ್ಣ ಇಲ್ಲೇನೋ ಆಗೋಗಿದೆ, ಈ ಥರದ್ದು ಹೊಡೆದಾಕ್ಬಿಟ್ಟಿದ್ದಾರೆ ಅಂತ. ಅವರು ಬಿ ಜೆ ಪಿ ಕಾರ್ಯಕರ್ತರಾಗಿ ಜನರ ಬಗ್ಗೆ, ರಾಜ್ಯದ ಬಗ್ಗೆ, ಸರ್ಕಾರಿ ಭೂಮಿ ಬಗ್ಗೆ, ರೈತರ ಭೂಮಿ ಬಗ್ಗೆ ಕಾಳಜಿ ಇಟ್ಕೊಂಡು ತರ್ತಾರೆ.
ಸರಿ
ನಾವು ನಮ್ಮ ನಮ್ಮದೇ ಹಂತದಲ್ಲಿ ನಾವು ಧ್ವನಿ ಎತ್ತುತ್ತಾ ಇರ್ತೀವಿ.
ಅಲ್ಲ ಸರ್, ಅಧಿಕಾರ
ಇದು ಒಟ್ಟಾರೆ ಇದು ಬಿ ಜೆ ಪಿ ಹೋರಾಟ ಇದೆ.
ಸರ್, ಈಗ ಯತ್ನಾಳುವೆ ಬಿಜೆಪಿ, Vijayendra ಬಿಜೆಪಿ, ಯಾವ ಬಿ ನಿಜವಾದ ಇದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಸರ್.
ಅಲ್ಲ ಸರ್,
ನಿಜವಾದ ನಿಜವಾದ ಹೋರಾಟ ಈ ವಕ್ಫ್ ಆಸ್ತಿಯನ್ನು ಜನಕ್ಕೆ ಮತ್ತು ಸರ್ಕಾರಕ್ಕೆ ಉಳಿಸ್ಕೊಡೋದಾಗಿದೆ. ಹಾಗಾಗಿ ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳುವಂಥದ್ದು ಇಷ್ಟೇ, ಸರ್ಕಾರಿ ಭೂಮಿಯನ್ನು ವಕ್ಫ್ ಅವರು ಕಬಳಿಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ನೀವು ಗಮನವನ್ನು ಕೊಡಿ. ನಿಮ್ಮ ಸಹಕಾರ ಇದ್ದರೆ ಖಂಡಿತ ನಾವು ಈ ಹೋರಾಟದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಇದು ಯಾವುದೋ ಬೇರೆ ಬೇರೆ ವಿಚಾರಗಳನ್ನು ವಿಷಯಾಂತರ ಮಾಡೋದು ಬೇಡ, ಔಟ್ ಆಫ್ ಸಿಲೆಬಸ್ ಬೇಡ. ಇದನ್ನು ನಾನು ಹೋರಾಟ ಮಾಡ್ರೆ, ನಾನು ಹೇಳಿದೆ ನಿಮಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಬಿ ಜೆ ಪಿ ಕಾರ್ಯಕರ್ತ, ಪ್ರತಿಯೊಬ್ಬರು ಬಿ ಜೆ ಪಿ ಕಾರ್ಯಕರ್ತ, ನರೇಂದ್ರ ಮೋದಿಯವರು ಕೂಡ ಬಿ ಜೆ ಪಿ ಕಾರ್ಯಕರ್ತರೆ. ನಾವು ಏನೇ ಮಾಡಿದ್ರು ಕೂಡ ಒಂದೇ.
ಯಾಕೆಂದ್ರೆ ಯಾಕೆಂದ್ರೆ ಸರ್ ನಮ್ಮ ಹೆಸರು ಕೈ ಬಿಟ್ಬಿಟ್ರಲ್ಲ, ಹಾಕಾಕಿರಿ, ನಿಮ್ಮವರೇ ಆಹಾರ ಕೊಟ್ರಲ್ಲ ಅಂತ.
ನಿಮ್ಮ ಹೆಸರಿಲ್ಲ ಅಂತ.
ಇಲ್ಲ, ಆ ಥರ ಏನಿಲ್ಲ. ಈಗ ಈಗ ಯಾರೊಬ್ಬರು ಯಾವುದೇ ಒಂದು ಕ್ಯಾಂಪೇನ್ ಆಗ್ಬೋದು, ಒಂದು ಡೆಲಿಗೇಷನ್ ಆಗ್ಬೋದು, ಎಲ್ಲರದು ಹಾಕಬೇಕು ಅಂತ ಆಗಕ್ಕೆ ಹಾಕೋಕ್ಕಾಗಲ್ಲ. ಒಂದು ಈಗ ಒಂದು ಡೆಲಿಗೇಷನಿಗೆ ಎಷ್ಟು ಹೆಸ್ರು ಹಾಕ್ತೀರಿ? ನಮ್ಮಲ್ಲೇ ಮೈಸೂರಿನಲ್ಲಿ ಎಷ್ಟು ಜನ ಮಾಜಿ ಸಂಸದರು, ಮಾಜಿ ಶಾಸಕರು ಎಲ್ಲ ಇರ್ತಾರೆ.
ತಮ್ಗೇನ್ ಬೇಸರ ಇಲ್ಲ?
ಹಾಂ
ತಮ್ಗೇನ್ ಬೇಸರ ಇಲ್ಲ?
ವಕ್ಫ್ ಬಗ್ಗೆ ನೀವು ಜಾಸ್ತಿ ಹೋರಾಟ ಮಾಡ್ತಾ ಇರೋದು.
ಹಾಂ ಒಂದಾದ್ರೆ ಇನ್ನೊಬ್ರು ಕೇಳ್ತಾರಪ್ಪ ಬಂದು, ಯಾರು ಇಲ್ಲ ಅಂತ ಹೇಳ್ತೀರಿ ನೀವು ಒಳ್ಳೆ ಹಾಗೆ.
ತಮ್ಗೇನ್ ಬೇಸರ ಇಲ್ಲ ಅವ್ರೆ? ತಮ್ಗೇನ್ ಬೇಸರ ಇಲ್ಲ ಸರ್?
ನೋಡಿ, ಏನು ಗೊತ್ತಾ, ನಾನು ಜನ ಕೆಲಸ ಮಾಡ್ಲಿಕ್ಕೆ ಬಂದಿರೋನು, ನನಗೆ ಜನನೇ ಅವ್ರ ಹೃದಯದಲ್ಲೇ ಸ್ಥಾನ ಕೊಟ್ಬಿಟ್ಟಿದ್ದಾರೆ. ಆ ಸ್ಥಾನಕ್ಕಿಂತ ದೊಡ್ಡದು ಯಾವುದೋ ಇದು ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಅವೆಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಬಿ ಜೆ ಪಿ ಕಾರ್ಯಕರ್ತನಾಗಿ ಹೋರಾಟ ಮಾಡಲಿಕ್ಕೆ ನನಗೆ ಅವಕಾಶ ಯಾವತ್ತು ಕೊಟ್ಟಿದ್ದಾರೆ. ಮೊನ್ನೆ ಮೊನ್ನೆ ಪೊನ್ನಂಪೇಟೆಗೆ ಹೋಗಿದ್ದೆ, ಇದೇ ವಫ್ ಆಸ್ತಿಗೆ ಸಂಬಂಧಪಟ್ಟಾಗೆ. ಪಾರ್ಟಿಯವ್ರು ಹೋಗು ಅಂತ ಹೇಳಿದರು, ಕರೆದ್ರು. ಈಗ ನಾನು ಇಪ್ಪತ್ತೆರಡನೇ ತಾರೀಕು ಮಡಿಕೇರಿಗೆ ಹೋಗ್ತೀನಿ, ಯಾರು ಬೇಡ ಅಂತ ಹೇಳಿದ್ದಾರೆ. ಇಲ್ಲಿ ಏನಿದೇನು, ಯಾರ್ದೋ ಮಗಳ ಮದುವೆ ಆದರೆ, ಮಗನ ಮದುವೆ ಆದರೆ ಮನೆಗೆ ಬಂದ್ಬಿಟ್ಟು ಇನ್ವಿಟೇಷನ್ ಕೊಟ್ಟು ನೀವು ಏನೋ ಅದು ತಾಂಬೂಲ ಕೊಟ್ಟು ಕರಿಬೇಕು, ಬನ್ನಿ ಇಂಥ ದಿನ ಮದುವೆ ಇದೆ ಅಂತ ಹೇಳ್ಬಿಟ್ಟು. ಮದುವೆಗಾಗಲಿಲ್ಲ ಅಂದರೆ ಆರತಕ್ಷತೆ ಬನ್ನಿಲ್ಲ ಅಂದರೆ ಬೀಗರೂಟಕ್ಕಾರೆ ಬನ್ನಿ ಅಂತ ಯಾರು ಕರಿಬೇಕು. ಇದು ಹಂಗಲ್ವಲ್ಲ, ಇದು ಇದು ಪಕ್ಷದ ಕೆಲಸ ಇದು.
ಅಲ್ಲ, ಇದೇ ಉದಾರ ತರನೇ ಪ್ರತಾಪ.